ಚರಿತ ಏಂ ವಿಶೇಷ್ಟಾಮಸ್ಯಾಂ ಶುಭದಿತೋ ಭವತು ಮಧ್ಯಯ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೀ ರಾಮಚಂದ್ರ ಸ್ವಾಮಿತಾಭ್ಯೋ ನಮಃ. ರಾಮಚಂದ್ರ ಸ್ವಾಮಿತಾ ಪ್ರೀತ್ಯರ್ಥಂ ಅಸ್ಮಾನಸ್ಯ ಶುಭೋತ್ತರೋದ್ಭವಸ್ಯ ಪ್ರಭಾಕರನಾಮಧೇಯಸ್ಯ ಅನ್ನಾವಯಲ್ನಾಮಧೇಯಸ್ಯ ಶ್ರುತೀನಾಮ್ಯಾಃ ತಸ್ಯ ಸಕುಟುಂಬಾನಾಂ ಕ್ಷೇಮರ್ಥೇ ವಿಜಯ ಆಯುರಾರೋಗ್ಯ ಐಶ್ವರ್ಯ ಪ್ರೀತ್ಯರ್ಥಂ ಧರ್ಮಾರ್ಥಕಾಮ್ಯ ಮೋಕ್ಷ ಚತುರ್ವಿಧ ಫಲಪುರುಷ ಪ್ರೀತ್ಯರ್ಥಂ ಶ್ರೀ ರಾಮಚಂದ್ರ ಸ್ವಾಮಿ ದೇವತಾಭ್ಯೋ ನಮಃ.
ದೇವ್ರು ಬ್ರಹ್ಮ ನಿಂದಾಡ, ದೇವ್ರು ಬ್ರಹ್ಮ ನಿಂದ.
ರಾಮಚಂದ್ರ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಪ್ರಾತಃಕಾಲಷ್ಟೋತ್ತರ ಶತನಾಮಾವಳಿ ಪೂಜಾಂಚ ಕರಿಷ್ಯಾಮಿ. ಯಾ ಪೂಜಯಾ ಭಗವಾನ್ ಸರ್ವಾತ್ಮಕಾ ಸರ್ವಂ ಶ್ರೀ ರಾಮಚಂದ್ರ ಸ್ವಾಮಿ ದೇವತಾ ಸುಪ್ರೀತಾ ಸುಪ್ರಸನ್ನಾ ವರದಾ ಭವಂತು ಇಷ್ಟಕಾಮ್ಯಾರ್ಥ ಫಲಸಿದ್ಧಿರಸ್ತು.
ಈಗ ಇಲ್ಲಿ ಸೀನಿಯರ್ ಸಿಟಿಸನ್ ಯಾರ್ಯಾರು?
ಎಲ್ಲ ಬರ್ರಿ.
ಪೇಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಜೆಡಿಎಸ್ ಮುಖಂಡರುಗಳ ನನ್ನ ನಮಸ್ಕಾರಗಳು. ಏನಿವತ್ತು ನಮ್ಮ ಕೇಂದ್ರ ಸಚಿವರು ಹಾಗೂ ಮಾಜಿ ಮುಖ್ಯಮಂತ್ರಿಗಳು, ಈಗ ಪ್ರೆಸೆಂಟ್ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣ ಅವರ ಒಂದು ಜನ್ಮ ದಿನಾಚರಣೆ ಪ್ರಯುಕ್ತ ನಾವು ಈ ಜನ್ಮ ದಿನಾಚರಣೆ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅನ್ನೋದು ಎಲ್ಲ ಕಾರ್ಯಕರ್ತರ ಒಮ್ಮತದ ಅಭಿಪ್ರಾಯ ಆಗಿತ್ತು.
ಬಾ ಜಗ್ಗಿ, ಈ ಕಡೆ ಬಾ. ಬೃಹತ್ ಕೈಗಾರಿಕೆ.
ಆದ್ರೆ ನಮ್ಮ ಕುಮಾರಣ್ಣ ಅವರು ಒಂದು ಮಾತನ್ನ ನಿನ್ನೆ ಸ ಫೇಸ್ಬುಕ್ ಮತ್ತೆ ಟ್ವಿಟರ್ ಅಲ್ಲಿ ಒಂದು ಸಂದೇಶ ಕೊಟ್ಟರು. ನನ್ನ ಜನ್ಮ ದಿನಾಚರಣೆಯನ್ನ ಯಾವುದೇ ಕಾರಣಕ್ಕೂ ನೀವು ಗ್ರ್ಯಾಂಡ್ ಆಗಿ ಮಾಡ್ದಿರ ಸರಳವಾಗಿ ಮಾಡೋದೇ ಆ ಜನಕ್ಕೆ ಉಪಯೋಗ ಆಗೋ ರೀತಿ ಅಂತ ಮಾಡಬೇಕು ಅಂತೇಳಿ ಅವರ ಒಂದು ಕರೆಗೆ ಹೋಗೊಟ್ಟು ಇವತ್ತೆಲ್ಲ ನಮ್ಮ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಎಲ್ಲ ಜೆ ಡಿ ಎಸ್ ಮುಖಂಡರುಗಳು, ಯಲ್ಲಪ್ಪಣ್ಣವರಾಗಿರ್ಬೋದು, ಬಾಬು ಅವರಾಗಿರ್ಬೋದು, ಮುನಿಯಪ್ಪಣ್ಣವರಾಗಿರ್ಬೋದು, ವಿಕ್ಕಿ ಅವರಾಗಿರ್ಬೋದು, ಶಾಂತಮ್ಮ ಅವರಾಗಿರ್ಬೋದು, ಶಂಕರ್ ನಾಯಕ್ ಅವರಾಗಿರ್ಬೋದು, ಎಲ್ಲಾ ಬಂಗಾರಪೇಟೆ ಮುಖಂಡರು ಎಲ್ಲ ಸೇರಿ ಚಂದ್ರೇಗೌಡರಾಗಿರ್ಬೋದು, ಎಲ್ಲ ಎಲ್ಲಾ ಮುಖಂಡರ ಆದಿಯಾಗಿ ಏನಿವತ್ತು ಕುಮಾರಣ್ಣ ಅವರ ಮಾತಿಗೆ ನಾವು ಹೋಗೊಟ್ಟು ಸರಳವಾಗಿ ಈಗ ರಾಮರ ದೇವಸ್ಥಾನದಲ್ಲಿ ಅವ್ರಿಗೆ ಇನ್ನೂ ಹೆಚ್ಚು ಕಾಲ ಆರೋಗ್ಯ ಆಯಸ್ಸು ಕೊಟ್ಟು ಇನ್ನೂ ನಮ್ಮ ಈಗ ರಾಜ್ಯ ಮಾತ್ರ ಅಲ್ಲ ದೇಶ ಸೇವೆ ಮಾಡೋಕ್ಕಂತ ಒಂದು ಅವಕಾಶ ಅವ್ರಿಗೆ ಸಿಕ್ಕಿದೆ. ಆ ಅವಕಾಶನ ಅವ್ರು ಸದ್ಬಳಕೆ ಮಾಡಿಕೊಂಡು ಇನ್ನೂ ಹೆಚ್ಚಿನ ರೀತಿ ಅವರು ಪ್ರಜೆಗಳಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.